ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈಗ ನಾವು ದ ಒತ್ತಕ್ಷರವಾಗಿರುವಂತಹ ಕೆಲವು ಪದಗಳನ್ನ ಬರೆದಿದ್ದೇನೆ. ಇದನ್ನು ಓದುವಂತಹ ಪ್ರಯತ್ನ ಮಾಡೋಣ. ಓಕೆ, ಸೊ ನಾನು ಹೇಳ್ತಾ ಇದ್ದೀನಿ, ಕನ್ನಡ ತುಂಬ ಸುಲಭ. ನಿಮಗೆ ಓದೋದು ಕಷ್ಟ ಆದರೆ ಒಂದೊಂದೇ ಅಕ್ಷರನ ಗುರುತಿಸಿ ಗುರುತಿಸಿ ಆ ಅಕ್ಷರನ ಒಟ್ಟಿಗೆ ಕೂಡಿಸಿ ಓದಿ, ಆಗ ತಪ್ಪಿಲ್ಲದೆ ಓದ್ಬೋದು. ಜೊತೆಗೆ ಈ ಒತ್ತಕ್ಷರ ಇದ್ದಂಥ ಸಂದರ್ಭದಲ್ಲಿ ಒತ್ತಿ ಉಚ್ಚಾರಣೆ ಮಾಡಿ. ಓಕೆ, ಎಸ್. ಸೊ ನೀ ಹೇಳಮ್ಮ, ಮೊದಲನೇ ಅಕ್ಷರ ಯಾವುದು?
ಉ.
ಉ, ಹ್ರಸ್ವಸ್ವರ ಉ. ಎರಡನೇ ಅಕ್ಷರ ದಾಗೆ ದಾವತ್ತಿದ್ರೆ ಏನ್ಬೇಕು?
ದಕ್ಕೆ ದಾವತ್ತು. The.
ಧ ಅಂತೇಳಿ ನಾವು ಒತ್ತಿ ಉಚ್ಚಾರ ಒತ್ತಿ ಹೇಳ್ಬೇಕಪ್ಪ. ಸೊ ಕೂಡ್ಸೋಣ.
ಉದ್ದ.
ಉ ಧ, ಎಸ್, ಉ ಧ, ಉದ್ಧ.
ಉದ್ದ.
Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಯಾವ್ದಿದು?
ಕ.
ಕಾಗೆ ತರ್ಕಟ್ಟು ಕ, ದಾಗೆ ದಾವತ್ತು ಏನಂತ ಹೇಳ್ಬೇಕು?
The. ಖ.
ಧ.
ಧ.
ದಾಗೆ ದಾವತ್ತಿದೆ ಧ. ಸೊ ಕೂಡ್ಸಿ ಹೇಳಿ.
ಕ. ಥ.
ಹಾ, ಧ ಅಲ್ಲ ಇದು, ದಾಗೆ ದಾವತ್ತಿದೆ ಧ, ಕ ಧ.
ಕಧ. ಧ. ಕ. ಥ.
ಹಾ, ಕೂಡ್ಸಿ ಹೇಳಿದ್ರೆ ಕದ್ದ ಅಲ್ಲ, ಕದ್ದ, ಕದ್ದ.
ಕಧ. ಕದ.
ಎಸ್, ಕ ಧ, ಕದ್ದ.
ಕದ್ದ.
ಎಸ್, ಓಕೆ. ಮುಂದಿನ ಶಬ್ದ ನೀವು ಹೇಳಿ, ಇದು ಯಾವ ಅಕ್ಷರ?
ಟಿ.
ತಾಗುಣಸು ತಿ. ಇದು ದೀಗೆ ದಾವತ್ತಿದೆ, ಏನನ್ಬೇಕು?
The. The.
ಧಿ. ದೀಗೆ ದಾವತ್ತು ಧಿ ಅಂತ ಹೇಳಬೇಕು. ಸೊ ಒತ್ತಕ್ಷರ ಇದೆ, ಒತ್ತಿ ಉಚ್ಚಾರ ಮಾಡಬೇಕು. ಕೂಡ್ಸಿ ಹೇಳಿ.
ತಿದ್ದಿ.
ತಿ ಧಿ, ತಿದ್ಧಿ. ರೈಟ್. ಮೊದಲನೇ ಅಕ್ಷರ ಸಾಕೊಂಬು ಸು, ದೀಗೆ ದಾವತ್ತು, ದೀಗೆ ದಾವತ್ತಿದ್ರೆ ಧಿ.
The. ಸುದ್ದಿ.
ಕೂಡ್ಸಿ ಹೇಳಿ.
ಸುದ್ದಿ.
ಸು ಧಿ, ಸುದ್ದಿ. ಹೀಗೆ ಒತ್ತಕ್ಷರ ಇರುವಂತಹ ಪದ ಪದದಲ್ಲಿ ಒತ್ತಕ್ಷರ ಇದ್ರೆ ಅದನ್ನ ಒತ್ತಿ ಉಚ್ಚಾರ ಮಾಡಿ. ಸು ಧಿ, ಸುದ್ದಿ. ರೈಟ್. ಮುಂದಿನ ಪದ ಮೊದಲನೇ ಅಕ್ಷರ ಗಟ್ಟಿ ಹೇಳಿ.
ಖು.
ಕಾಕುಂಬೂಕು. ಇದು ದೂಗೆ ದಾವತ್ತಿದೆ ಧೂ, ಕು, ಆ ಕು ಧು, ಕುಧು.
ಧು. ಥು.
Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಬಾಗುಣಸು ಭಿ.
ಬಿ.
ಎರಡನೇದು
ದಾಕ್ಕೆ ದಾವತ್ತು ಧ.
ಏನನ್ಬೇಕು? ಧ. ಮೂರನೇದು ರು, ಬಿ ಧ ರು, ಬಿದ್ದರು.
ರು. ಬಿದ್ದರು.
Very good. ಮುಂದಿನ ಪದ ಮೊದಲನೇ ಅಕ್ಷರ ಮಗುಣಸು ಮು.
ರು.
ಎರಡನೇದು ದಕಿಲಿ ದಾ ಇದೆ, ದಕಿಲಿ ದಾ ಇದೆ.
The. The.
ಸೊ ದೀರ್ಘ ಸ್ವರ ಸೇರಿದೆ, ದೀರ್ಘ ಉಚ್ಚಾರಣೆ ಮಾಡಿ.
ದಾವತ್ತು.
ದಕಿಲಿ ದಾಗೆ ದಾವತ್ತಲ್ಲ ಇದು.
ದಾವತ್ತು.
ಹಾ, ದಕಿಲಿ ದಾಗೆ ದಾವತ್ತಿದ್ರೆ ಧ.
The.
ಸೊ ಒತ್ತಕ್ಷರ ಇದೆ, ಒತ್ತಿ ಉಚ್ಚಾರ ಮಾಡಿ ಧ. ಮೂರನೇದು Do, ಮು ಧ do.
Do. ಮುದ್ದಾಡು.
Very good. ಮು ಧ ಡು, ಮುದ್ದಾಡು. ರೈಟ್. ಮುಂದಿನ ಪದದ ಮೊದಲನೇ ಅಕ್ಷರ ಮಾಗೆ ತಳ್ಕಟ್ಟು ಮಾ,
ಮಾ.
ದು.
ದೂಗೆ ದಾವತ್ತಿದೆ ಧು.
ದಾವತ್ತು. ಧು. ಮದ್ದು.
ಮ ಧು ಮಧು. Very good.
ಸ.
ಸ ದೂಗೆ ದಾವತ್ತು ಧು ಕೂಡ್ಸಲಿ ಸ ಧು ಸದ್ದು.
ದು. ದಾವತ್ತು. ಸದ್ದು.
Very good.
ಗ.
ಗಾಗೆ ತಲ್ಕಟ್ಟು ಗ ದೇಗೆ ದಾವತ್ತಿದ್ರೆ ಧೆ ಗ ಧೆ
ದೆ. ದಾವತ್ತು. ದೆ. ದೆ.
ಕೂಡ್ಸೇಳಿ ಗ ಧೆ ಗದ್ದೆ.
ಗದ್ದೆ.
ಗುಡ್. ಮುಂದಿನ ಪದ ಮೊದಲನೇ ಅಕ್ಷರ ಓ.
ಓ.
ಎರಡನೇ ಅಕ್ಷರ ದೇಗೆ ದಾವ ದೇಗೆ ದಾವತ್ತಿದ್ರೆ ಏನ್ ಬೇಕು?
ದೆ. ದಾವತ್ತು. ದೆ.
ಧೆ. ದೇ ಅಲ್ಲ, ದೇಗೆ ದಾವತ್ತಿದೆ ಧೆ.
ಧೆ.
ಮೂರನೇ ಅಕ್ಷರ ಯಕಿ ಬರೀ ಯಾನ ಇದು?
ಯ. ಯಾ.
ಹಾ, ಯಕಿಳಿಯ ಇದೆ ಇಲ್ಲಿ. ಮೂರನೇ ಅಕ್ಷರ, ನಾಲ್ಕನೇ ಅಕ್ಷರ ಗಾಕುಂಬುಗು ಓ ಧೆ ಯಾ ಗು.
ಗು. ಒದ್ದೆಯಾಗು.
Very good. ಓ ಧೆ ಯಾ ಗು ಒದ್ದೆಯಾಗು. ದೀರ್ಘ ಸ್ವರ ಇದ್ದಾಗ ದೀರ್ಘವಾಗಿ ಉಚ್ಚಾರ ಮಾಡಬೇಕು. ಮುಂದಿನ ಶಬ್ದ ಮೊದಲನೇ ಅಕ್ಷರ ಗಾಗೆ ತಲ್ಕಟ್ಟು ಗ ದೂಗೆ ದಾವತ್ತಿದ್ರೆ ಧು ಗೆ ಗ ಧು ಗೆ.
ಗ. ತು. ದಾವತ್ತು. ಗೆ. ಗದ್ದುಗೆ.
ಎಸ್ ಗ ಧು ಗೆ ಗದ್ದುಗೆ. ಹೀಗೆ ಪ್ರತಿ ಅಕ್ಷರ ಗುರುತಿಸಿ ಅವರ ಕೂಡಿಸಿ ಹೇಳಿ. Okay right. ಮುಂದಿನ ಪದ ಮೊದಲನೇ ಅಕ್ಷರ
ಗು.
ಗಾಕುಂಬುಗು
ಗಾಕೆ ದಾವತ್ತು ಧ.
ಧ ಲಿ.
ಲಿ. ಗುದ್ದಲಿ.
ವೆರಿ ಗುಡ್. ಗು ಧ ಲಿ ಗುದ್ದಲಿ. ರೈಟ್.
ಗೆ.
ಗಾಕೇತ್ವಾಗೆ ದಕೇತ್ವ ದೇಗೆ ದಾವತ್ತಿದೆ ಏನಂತ್ರಿ?
ಧೆ. ಧೆ.
ಧೆ ಉ ಗೆ ಧೆ ಉ ಗೆದ್ದೆವು.
ಉ. ಗೆದ್ದೆವು.
ರೈಟ್.
ಈ.
ಹ್ರಸ್ವಸ್ವರ ಈ
ದಕ್ಕೆ ದಾವತ್ತು.
ಏನಂತೀರಿ?
ಧ.
ಧ ರು ಇ ಧ ರು ಇದ್ದರು.
ರು. ಇದ್ದರು.
Very good.
A.
A ದಾಗೆ ದಾವತ್ತಿದ್ರೆ ಧ ರು ಎ ಧ ರು ಎದ್ದರು.
The. ದಾವತ್ತು. ಧ. ರು. ಎದ್ದರು.
Very good. ಮುಂದಿನ ಶಬ್ದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು?
ಓ.
ಓ ದಾಗೆ ಹೌದು, ದಾಗೆ ದಾವತ್ತಿದೆ ಏನಂತ ಹೇಳಿ ಉಚ್ಚಾರ ಮಾಡಬೇಕು?
ದ. ದಾವತ್ತು.
ಧ ರಾಕಂಬೂರು.
ರು. ಒದ್ದರು.
Very good. ಓ ಧ ರು ಒದ್ಧರು. ಹೀಗೆ ಒತ್ತಕ್ಷರ ಇರೋ ಪದನ ಒತ್ತಿ ಉಚ್ಚಾರ ಮಾಡಿ. ಮುಂದಿನ ಶಬ್ದ ಗಾ ಯಾವುದು?
ಗೆ. ಗೆ.
ಗೇ ಅಲ್ಲ, ಗೆ. ಗಾಕೇತ್ವ ಗೆ. ಗಾಕೇತ್ವಾಗೆ ದೀರ್ಘ ಹಾಕಿದ್ರೆ ನೀನು ಗೇ ಅಂತ ಹೇಳ್ಬೇಕಮ್ಮ. ಇಲ್ಲಿ ಬರೀ ಗಾಕೇತ್ವ ಗೆ ದೀರ್ಘ ಇಲ್ಲ, ಬರೀ ಗೆ ಅದು. ಗಾಕೇತ್ವ ಗೆ, ಗೆ ಅಲ್ಲ ಗೆ.
ಗೆ. ಗೆ.
ಹಾ, ದಾಗೆ ದಾವತ್ತಿದ್ರೆ ಧ ದಾಲ ಧ ರು
ದ. ದಾವತ್ತು. ದ. ಧ. ರು.
ಗೆದ್ದರು.
ಗೆ ಧ ರು, ಗೆದ್ದರು. Very good. ಮುಂದಿನ ಶಬ್ದ ಹಾ ಅವರ್ಗೀಯ ವ್ಯಂಜನ ಹಾಕೋತ್ವಾ ಹೋ. ದೂಗೆ ದಾವತ್ತಿದ್ರೆ ಧು, ಹೋ ಧು, ಆ ಹೋ ಧು, ಹೊದ್ದು. ಗುಡ್. ಮುಂದಿನ ಶಬ್ದ ಮೊದಲನೇ ಅಕ್ಷರ ರಾಗೆ ತಲ್ಕಟ್ಟು ರಾ, ದೂಗೆ ದಾವತ್ತಿದ್ರೆ ಧು.
ರ. ದು. ದಾವತ್ತು. ಧ. ಧು.
ವೆರಿ ಗುಡ್. ರ ಧು, ರದ್ದು, ರ ಧು, ರದ್ದು.
ರದ್ದು.
ವೆರಿ ಗುಡ್. ಸ್ಪಷ್ಟವಾಗಿ ಉಚ್ಚಾರ ಮಾಡಿದಿರಿ. ಈಗ ಬೋರ್ಡ್ ಮೇಲೆ ಇನ್ನೂ ಕೆಲವು ಪದಗಳಿದಾವೆ, ಅವನು ಕೂಡ ಓದುವಂತಹ ಪ್ರಯತ್ನವನ್ನ ನಾವು ಮಾಡೋಣಂತೆ. ನೋಡಿ, ಈ ಪದದ ಮೊದಲನೇ ಅಕ್ಷರ ಯಾವ್ದಪ್ಪ ಇದು?
ನಿ.
ನಾಗುಣಸು ನೀ. ಎರಡನೇದು ದೇಗೆ ದಾವತ್ತು.
ದೇ. ದಾವತ್ತು.
ಎಂತ ಉಚ್ಚಾರ ಮಾಡ್ತೀರಿ?
ನಿದ್ದೆ.
ನಿ ಧೆ, ನಿಧೆ.
ಧೆ.
ಹೌದು, ಹೀಗೆ ಒತ್ತಕ್ಷರ ಇರೋ ಪದವನ್ನ ಒತ್ತಿ ಉಚ್ಚಾರ ಮಾಡಿ. ಮುಂದಿನ ಪದ ಓದಮ್ಮ. ಅವರ್ಗೀಯ ವ್ಯಂಜನ ಹಾಕಂಬೂಹು. ಎರಡನೇದು ದೇಗೆ ದಾವತ್ತಿದೆ, ಏನಂತ ಹೇಳ್ಬೇಕು ಅಕ್ಷರ?
ದೇಕೆ ದಾವತ್ತು.
ಧೆ. ಒತ್ತಕ್ಷರ ಇದೆ, ಒತ್ತಿ ಉಚ್ಚಾರ ಮಾಡಿ. ಹು ಧೆ, ಹು ಧೆ, ಹುದ್ದೆ.
ಬುದ್ಧೆ.
ರೈಟ್. ಮುಂದಿನ ಪದ ಮೊದಲನೇ ಅಕ್ಷರ ಹಾ ಮಾಕೊಂಬು ಮೂ ಇದೆ ಅಮ್ಮ.
ಮಾಕೊಂಬು ಮು.
ಮಾಕೊಂಬು ಮೂ. ಎರಡನೇ ಅಕ್ಷರ ದಕಿಳಿದಾಗೆ ದಾವತ್ತು.
ದಕಿಳಿದ. ದಾವತ್ತು.
ಏನಂತ ಉಚ್ಚಾರ ಮಾಡಬೇಕು?
ಧ.
ಇಲ್ಲಿ ದಕಿಳಿದಾಗೆ ದಾವತ್ತರಿಂದ ಧ.
ದ.
ಮೂರನೇ ಅಕ್ಷರ ದ,
ದ. ಮುದ್ದಾದ.
ಮು ಧ ದ, ಮುದ್ಧಾದ.
ದ.
ವೆರಿ ಗುಡ್. ಸ್ಪಷ್ಟ ಉಚ್ಚಾರಣೆ ಮಾಡಿದ್ರಿ. ಹೀಗೆ ದೀರ್ಘ ಸ್ವರ ಸೇರಿರುವಂತಹ ಕಾಗುಣಿತಾಕ್ಷರ ಇದ್ರೆ ದೀರ್ಘವಾಗಿ ಉಚ್ಚಾರ ಮಾಡಬೇಕು, ಆಯ್ತಾನಮ್ಮ? ಮುಂದಿನ ಪದ ಮೊದಲನೇ ಅಕ್ಷರ ಅ, ಹ್ರಸ್ವ ಸ್ವರ ಅ. ಎರಡನೇದು ದಕುಂಬಳಿ ದೂ ಇದೆ. ದಕುಂಬಳಿ ದೂಗೆ ದಾವತ್ತು. ಏನನ್ಬೇಕು? ಧೂ ರಿ.
ರಿ. ಅದ್ದೂರಿ.
Very good. ಅ ಧೂರಿ, ಅದ್ಧೂರಿ. ಸ್ಪಷ್ಟ ಉಚ್ಚಾರ ಮಾಡಿದೀಯಮ್ಮ. ಮುಂದಿನ ಪದದ ಮೊದಲನೇ ಅಕ್ಷರ ಗಾಕೇತ್ವಾಗೆ ದಾಗೆ ದಾವತ್ತು ಧ ಲು.
ಲು. ಗೆದ್ದಲು.
ರೈಟ್. ಗೆ ಧ ಲು, ಗೆದ್ದಲು. ಮುಂದಿನ ಪದದ ಮೊದಲನೇ ಅಕ್ಷರ ತಾಗುಣಸು ತೀನ ತಿ ದೂಗೆ ದಾವತ್ ಹಾಕಿದರೆ ಧು ಪ ಡಿ ಡಿ ಡಾಗುಸು ಡಿ.
ತಿದ್ದುಪಡಿ.
ಪಡ್ಡಿ ಅಂತಿದ್ಯಾ? ಇಲ್ಲಿ ಒತ್ತಕ್ಷರ ಇಲ್ಲ. ಒತ್ತಕ್ಷರ ಇಲ್ಲದೆ ಇದ್ದಾಗ ಒತ್ತಿ ಉಚ್ಚಾರ ಮಾಡಬಾರ್ದಮ್ಮ. ತಿ ಧು ಪ ಡಿ
ಪಡಿ.
ತಿದ್ದುಪಡಿ, ಫಡಿ ಅಲ್ಲ, ತಿದ್ದಿ ಧು ಪ ಡಿ, ತಿದ್ದುಪಡಿ, ತಿದ್ದುಪಡಿ. ಎಸ್, ಮುಂದಿನ ಅಕ್ಷರ ಮೊದಲನೇ, ಮುಂದಿನ ಪದದ ಮೊದಲನೇ ಅಕ್ಷರ ಯಾವುದು?
ಜಿ. ಜಿ.
ಚೀನಾ ಜಿ, ಜಾಗುಣಸು ಜಿ.
ಜಿ. ಜಿ.
ಹಾ, ಎರಡನೇ ಅಕ್ಷರ ದಕಿಳಿದಾಗೆ ದಾವತ್ತಿದೆ ಧಾ G,
The. G. D.
ದಿಗೆ ದಾವತ್ತು ಧಿ. ಹಾ, ಕೂಡ್ಸೋಣ ಹೇಳಿ.
G.
G ಧಾ ಜಿ ಧಿ. ಹಾ, ಏನಂತ ಹೇಳ್ತೀರಿ ಇದನ್ನ?
G. G. ಝ ಜಿ the.
S, ಜಿದ್ಧಾ ಜಿದ್ಧಿ. ದಾವತ್ತಿದೆ, ಇನ್ನೂ ಮತ್ತೆ ಉಚ್ಚಾರ ಮಾಡಬೇಕು. ಜಿದ್ಧಾ ಜಿದ್ಧಿ. ರೈಟ್. ಮುಂದಿನ ಪದ ಮೊದಲನೇ ಅಕ್ಷರ
ಕು.
ಕಕುಂಬು ಖು.
ದ.
ದಕಿಳಿದಾಗೆ ದಾವತ್ತು ಧಾ ಗಿ.
ಗಿ. ಖುದ್ದಾಗಿ.
ವೆರಿ ಗುಡ್. ಖು ಧಾ ಗಿ, ಖುದ್ದಾಗಿ.
ಗಿ.
ರೈಟ್.
ವಾಕಮು.
ಮಕಂಬೂಮು
ದೇಕೆ ದಾವತ್ತು.
ದೇಕೆ ದಾವತ್ತಿದ್ರೆ ಧೆ ಅಂತ ಒತ್ತು ಉಚ್ಚಾರ ಮಾಡಿ.
ದೆ. ಮುದ್ದೆ.
ಮು ಧೆ ಮುದ್ದೆ. ರೈಟ್.
ಹ.
ಅವರ್ಗೀಯ ವ್ಯಂಜನ ಹಾಗೆ ತಲ್ಕಟ್ಟು ಹ.
ಹ.
ಹ ಹಾ, ಏನ್ ಬೇಕು?
ದುಕ್ಕೆ ದಾವತ್ತು. ಹದ್ದು.
ಧು.
ಹದ್ದು.
ಹಾ ಹಾ, ಹ ಧು ಗ ಳು, ಹದ್ದುಗಳು.
ಗಳು. ಹದ್ದುಗಳು.
ಆ, ಮುಂದಿನ ಪದ ಮೊದಲನೇ ಅಕ್ಷರ ಪಾಕೇತ್ವ ಪೆ ದಾಗೆ ದಾವತ್ತಿದ್ರೆ ಧ ಅನ್ಬೇಕು.
ಪೆ. The. ದಾವತ್ತು. ಧ. ರು.
ರು ಕೂಡ್ಸಳಿ.
ಪೆದ್ದರು.
ಪಾಕೇತ್ವ ಪೆ ಧ ರು, ಪೆದ್ದರು. Very good. ಮುಂದಿನ ಪದ ಓದಿ. ಸಾಗುಣಸು ಸಿ.
ದೆ.
ದಕೇತ್ವ ದೀರ್ಘ ಇದೆ. ದೇ ದೇಗೆ ದಾವತ್ ಹಾಕಿದ್ದಾರೆ, ಏನನ್ಬೇಕು?
ಸಿ.
ಧೇ ಧೇ ಶ ಕೂಡ್ಸಳಿ.
ಸಿದ್ದೇಶ.
ಸಿ ಧೇ ಶ, ಸಿದ್ಧೇಶ. Very good. ಮುಂದಿನ ಪದ ಗಾಕೊಂಬೋಗು.
ಗು. The.
ಬರೀ ದಾನ.
The.
ದಕಿಳಿದಾಗೆ ದಾವತ್ತಿದೆ ಧಾ ಡು ಕೂಡ್ಸಳಿ.
ಡು. ಗುದ್ದಾಡು.
ಗು ಧಾ ಡು, ಗುದ್ದಾಡು.
ಗುದ್ದಾಡು.
Very good. ಮುಂದಿನ ಪದ ರಸಸ್ವರ ಈ.
ಇ. The.
ದಿಗೆ ದಾವತ್ತಿದೆ ಧಿ ಲು ಇ ಧಿ ಲು, ಇದ್ದಿಲು.
ಇದ್ದಿಲು.
Very good. ರಸಸ್ವರ ಅವು ದಕೇತ್ವಗೆ ದೀರ್ಘ ಇದೆ.
ದೆ. ದಾವತ್ತು.
ದೇ ದೇಗೆ ದಾವತ್ತು.
ದೇಗೆ ದಾವತ್ತು.
ಹಾ, ಏನ್ ಹೇಳ್ಬೇಕು ನಾ?
ಶ. ಹೇ.
ಧೇ ದೀರ್ಘ ಸ್ವರ ಸೇರಿದೆಯಪ್ಪ, ದೀರ್ಘ ಉಚ್ಚಾರಣೆ ಮಾಡಿ. ಉ ಧೇ ಶ ಕೂಡ್ಸಲಿ.
ಶ. ಸಿದ್ದೇಶ.
ಉ ಧೇಶ, ಉದ್ದೇಶ. Very good. ಮುಂದಿನ ಪದ ಎ.
ಎ. They.
The they ದೇಕೆ ದಕ್ಕೆ ಅಥವಾ ದೇಗೆ ದೀರ್ಘ ಹಾಕಿದ್ದಾರೆ. ದೇ ದೇಗೆ ಏನೇನ್ ಬೇಕು?
ದೇ. ದಾವತ್ತು. ಹೆದ್ದೆ.
ಧೇ. ಮೂರನೇದು ಳು, ಳಕುಂಬುಳು.
ಳು.
ಎಸ್, ಕೂಡ್ಸೇಳಿ.
ಹೆದ್ದೇಳು.
ಎ ಧೇ ಳು. ಸೊ ಕೂಡ್ಸ್ ಹೇಳಿದ್ರೆ ಏನ್ ಹೇಳ್ಬೇಕು?
ಹೆದ್ದೇಳು.
Very good. A ಧೇಳು, ಎದ್ದೇಳು.
ಓ.
ಹ್ರಸ್ವಸ್ವರ ಓ ದಕಿಳಿದಾಗೆ ದಾವತ್ತು ಏನಂತೀರಿ?
ದಕ್ಕಿಳಿದ. ದಾವತ್ತು. The.
ಧ Do.
do. ಒದ್ದಾಡು.
ಓ ಧ ಡು, ಒದ್ದಾಡು. ಗುಡ್.
ಎ.
ಅವರ್ಗೀಯ ವ್ಯಂಜನ ಕೇತ್ವಾ ಹೇ ದಕಿಳಿದಾಗೆ ದಾವತ್ತಿದ್ರೆ ಧ ರಿ.
The. ದಾವತ್ತು. ರಿ. ಹೆದ್ದಾರಿ.
ರೈಟ್. ಹೆ ಧ ರಿ, ಹೆದ್ದಾರಿ.